ಅತ್ಯಂತ ಕ್ರಿಯಾಶೀಲವಾಗಿ ಅಕಾಡೆಮಿನ ಮುನ್ನಡೆಸ್ತಾ ಇರೋದು ಇಂದಿನ ಅಧ್ಯಕ್ಷರಾದ ನಾಗರಾಜ್ ಮೂರ್ತಿ. ಅವರ ಬೆಂಗಳೂರಿನಲ್ಲಿ ಈ ಕಲಾಗ್ರಾಮದಲ್ಲಿ ನಡೆಯೋ ಮೂರನೇ ಶನಿವಾರ ನಡೆಯುವಂಥ ತಿಂಗಳ ನಾಟಕ ಕಾರ್ಯಕ್ರಮ ಭಾಳ ಜನರನ್ನ ಸೆಳೆದಿದೆ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಬೆಂಗಳೂರಿನಲ್ಲಿ ನಾಟಕ ಆಡೋದಕ್ಕೆ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಒಂದೇ ಅಲ್ಲ, ನಾಳೆ ಮಂಡ್ಯದಲ್ಲಿ ನಾಟಕೋತ್ಸವ ಇದೆ, ಚಾಮರಾಜನಗರದಲ್ಲಿ ನಾಟಕೋತ್ಸವ ಇದೆ, ನೀವು ಹತ್ತು ಕಡೆ ನಾಟಕೋತ್ಸವ ಇದೆ. ಪ್ರಜಾವಾಣಿ ಪೇಪರ್ನ ನೀವು ಯಾವತ್ತು ತಿರುಗಿಸಿದ್ರು ಕೂಡ ಮೂರು ದಿವಸಕ್ಕೊಂದ್ಸತಿ ಇವ್ರದ್ದೊಂದು ಫೋಟೋ ಬಂದಿರುತ್ತೆ, ಮುಖ್ಯಮಂತ್ರಿಗಳ ಜೊತೆನಲ್ಲೋ ಅಥವಾ ಸ್ವಾಮಿಗಳ ಜೊತೆನಲ್ಲೋ ಅಥವಾ ಲಂಡನ್ ಬಸವ ಸಮಿತಿ ಜೊತೆಯಲ್ಲಿ ಅತ್ಯಂತ ನಿಕಟವಾದ ಸಂಪರ್ಕ ಹೊತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇಂಥ ನಾಗರಾಜ್ ಮೂರ್ತಿ ಇನ್ನು ನಾಟಕ ಅಕಾಡೆಮಿಗೆ ಇನ್ನೂ ಎರಡೂವರೆ ವರ್ಷ ಕಾಲ ಒಳ್ಳೆಯ ನಾಯಕತ್ವ ಕೊಟ್ಟು ಇನ್ನೂ ಹೆಚ್ಚಿನ ನಾಟಕಗಳನ್ನ ನಡೆಸಲಿ ಅಂತ ನಾನು ಬೇಡ್ಕೋತೀನಿ. ಒಂದು ಸಣ್ಣ ಸಲಹೆ ಅವ್ರಿಗೆ ಹೇಳಿದ್ದೀನಿ, ನಾಟಕ ಅನ್ನೋದು ಫ್ರೀಯಾಗಿ ತೋರಿಸ್ಬಾರ್ದು, ಐವತ್ತು ರೂಪಾಯಿ ಆದರೂ ಟಿಕೆಟ್ ಹಾಕಿ ನೀವು ಫ್ರೀಯಾಗಿ ಅಕಾಡೆಮಿ ದುಡ್ಡಿನಲ್ಲಿ ನಾಟಕಗಳನ್ನ ತೋರಿಸಿದ್ರೆ ನಾವಿಲ್ಲಿ ಬಂದು ನಾಟಕ ಆಡುವಾಗ ನೂರು ರೂಪಾಯಿ ಟಿಕೆಟ್ ಅಂದ್ರೂ ಯಾರು ಬರೋದೇ ಇಲ್ಲ. ಅದರಿಂದ ದಯವಿಟ್ಟು ಅಕಾಡೆಮಿ ಆಗಲಿ, ಕನ್ನಡ ಸಂಸ್ಕೃತಿ ಇಲಾಖೆ ಆಗಲಿ, ಐವತ್ತು ರೂಪಾಯಿ ಆದರೂ ಟಿಕೆಟ್ ಜನಕ್ಕೆ ಈ ದೇಶದಲ್ಲಿ ಏನೂ ಫ್ರೀಯಾಗಿ ಸಿಗಲ್ಲ ಸರ್. ಏನಾದರೂ ಸಿಗುತ್ತಾ? ನಾಟಕ ಮಾತ್ರ ಯಾಕೆ ಫ್ರೀಯಾಗಿ ಸಿಗಬೇಕು? ಐವತ್ತು ರೂಪಾಯಿ ಕೊಡೋಕ್ಕಾಗಲ್ವಾ ನಮ್ಮ ಕೈಲಿ? ದಯವಿಟ್ಟು ಮುಂದಿನ ಸರ್ತಿಯಿಂದ ನಾ ಮಾ ನಾಗರಾಜ ಮೂರ್ತಿಗಳು ಟಿಕೆಟ್ ಹಾಕಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ಜನ ಟಿಕೆಟ್ ಕೊಟ್ಟು ನಾಟಕ ನೋಡಬೇಕು. ಹಿಂದೆ ಅನೇಕ ಕಂಪ್ನಿಗಳಿತ್ತು, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಹೋದ್ರು. ಆ ದಾವಣಗೆರೆ ಆಗಲಿ, ಬಿಜಾಪುರ ಆಗಲಿ, ಇವತ್ತು ಕೂಡ ಇದರಲ್ಲಿ ಬನಶಂಕರಿ ಜಾತ್ರೆನಲ್ಲಾಗಲಿ ಲಕ್ಷಾಂತರ ರೂಪಾಯಿಗಳನ್ನ ಕೊಡ್ತಾರೆ ಜನ. ಜನ ಕೊಡಕ್ಕೆ ರೆಡಿ ಇರೋವಾಗ ಬೆಂಗಳೂರು ಜನ ಕೊಡಲ್ಲ ಅಂತ ಯಾಕೆ ನಾವು ಅನ್ಕೋಬೇಕು? ಅದರಿಂದ ನನ್ನ ಕಳಕಳಿಯ ರಂಗಭೂಮಿಯ ಪರವಾಗಿ, ಎಲ್ಲರ ಪರವಾಗಿ ನಾನು ಕೇಳ್ಕೊತೀನಿ, ಅಕಾಡೆಮಿ ತನ್ನ ನಾಟಕಗಳನ್ನ ಒಂದು ಐವತ್ತು ರೂಪಾಯಿ ಆದ್ರೂ ಟಿಕೆಟ್ ಇಟ್ಟು ಪ್ರದರ್ಶನ ಮಾಡಬೇಕು ಅಂತ ಕೇಳ್ಕೊತೀನಿ. ಜನಕ್ಕೆ ಆ ಟಿಕೆಟ್ ಕೊಟ್ಟು ನೋಡಿದ್ರೆ ಪೂರ್ತಿ ನಾಟಕ ನೋಡ್ತಾರೆ, ಇಲ್ಲದಿದ್ರೆ ಮಧ್ಯದಲ್ಲಿ ಎದ್ದೋಗೋದು, ಕ್ಯಾರ್ಲೆಸ್ನೆಸ್ ಬರ್ತದೆ. ಅವ್ರಿಗೂ ಪ್ರೇಕ್ಷಕರಿಗೂ ಜವಾಬ್ದಾರಿ. ಈ ಸ್ಟೇಜ್ ಮೇಲೆ ಎಷ್ಟು ಜನಕ್ಕೆ ಜವಾಬ್ದಾರಿ ಇರುತ್ತೋ ಅವ್ರಿಗೂ ಕೂಡ ಪ್ರೇಕ್ಷಕರಿಗೂ ಅಷ್ಟೇ ಜವಾಬ್ದಾರಿ ಇರ್ತದೆ, ನಾಟಕ ನೋಡೋದಕ್ಕೆ ಮತ್ತು ಕ್ರಿಟಿಸೈಸ್ ಮಾಡೋದಕ್ಕೆ ಮತ್ತು ಹೊಗಳೋದಕ್ಕೆ.
ಅದರ ಅರ್ಹತೆ ಪಡಿಬೇಕಾದ್ರೆ ಒಂದು ಸ್ವಲ್ಪ ದುಡ್ಡಾದರೂ ಕೊಡಬೇಕು ಅಂತ ನನ್ನ ಅನಿಸಿಕೆ. ನಾಟಕ ಅಕಾಡೆಮಿ ಅದ್ಭುತವಾಗಿ ನಡೀತಾ ಇದೆ, ಹೀಗೆ ಮುಂದೆ ನಡ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಶಂಕರೇಗೌಡರ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ಈಗಾಗಲೇ ಹೇಳಿದ್ದಾರೆ. ಶಂಕರೇಗೌಡರಂತ ನಿಷ್ಕಲ್ಮಶ ರಾಜಕಾರಣಿ ಇವತ್ತಿನ ದಿವಸ ಎಲ್ಲೂ ಸಿಗೋದಿಲ್ಲ, ಇಡೀ ಇಂಡಿಯಾ ದೇಶದಲ್ಲೇ ಎಲ್ಲೂ ಸಿಗೋದಿಲ್ಲ. ನಾಟಕಕಾರರು, ನಾಟಕದ ನಿರ್ದೇಶಕರು, ಸಹಕಾರಿ ಇದು ಎಜುಕೇಷನಿಸ್ಟ್, ಎಲ್ಲದಕ್ಕಿಂತ ಜಾಸ್ತಿ ಅವರು ಮಂಡ್ಯ ಆದ್ಯಂತ ಆ ಎಜುಕೇಷನಲ್ ಇನ್ಸ್ಟಿಟ್ಯೂಟ್, ಮಂಡ್ಯ ಸುತ್ತಮುತ್ತಲ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಕ ಕಟ್ಟಿಸಿರೋದು ನೋಡಿದ್ರೆ ಎಷ್ಟು ಲಕ್ಷ ಜನ ಅವತ್ತಿನಿಂದ ಇವತ್ತಿನವರೆಗೂ ಬೆಳೆದು ದೊಡ್ಡವರಾಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಸ್ರೋನಲ್ಲಿದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ. ಇದೆಲ್ಲ ಆಗಿದ್ದು ಆ ಮಂಡ್ಯಕ್ಕೆ ಒಂದು ಸಾಂಸ್ಕೃತಿಕ ನೆಲೆ ಸಿಗೋದಕ್ಕೆ, ಮಂಡ್ಯ ಒಂದು ಶೈಕ್ಷಣಿಕ ಕ್ಷೇತ್ರ ಆಗೋದಕ್ಕೆ ಶಂಕರೇಗೌಡರಂತ ಪ್ರಾಮಾಣಿಕ ವ್ಯಕ್ತಿಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಬಹುಶಃ ಅವರು ನಾಟಕ ಅಕಾಡೆಮಿಯಲ್ಲೂ ಚೇರ್ಮನ್ ಆಗಿದ್ರು ಒಂದು ಕಾಲದಲ್ಲಿ. ಅದು ಮೈಸೂರು ಸಂಗೀತ ನಾಟಕ ಅಕಾಡೆಮಿ ಅಂತಿತ್ತು, ಆಮೇಲೆಲ್ಲ ಬೈಫರ್ಗೇಟ್ ಆಗಿ ನಾಟಕ ಅಕಾಡೆಮಿ ಬೇರೆ, ಸಂಗೀತ ಅಕಾಡೆಮಿ ಬೇರೆ ಅಂತ ಆಯಿತು. ಅವರು ವಿದ್ಯಾಮಂತ್ರಿಗಳಾಗಿದ್ದರು. ಆಗ ವಿದ್ಯಾಮಂತ್ರಿಗಳಾಗಿದ್ದಾಗ ನಾಟಕ ಅಕಾಡೆಮಿಯ ಒಂದು ಮೈಸೂರು ಸಂಗೀತ ನಾಟಕ ಅಕಾಡೆಮಿಯ ಅಧ್ಯಕ್ಷರು ಆಗಿ ಕೆಲಸ ಮಾಡಿದ್ರು. ಇವತ್ತು ಅದೇ ವೇದಿಕೆಯಲ್ಲಿ ಅವ್ರದ್ದೇ ಜೀವನ ಚರಿತ್ರೆಯನ್ನು ಒಳಗೊಂಡ ನಾಟಕ ನಿತ್ಯ ಸಚಿವ ಮಾಡ್ತಾ ಇದ್ದಾರೆ. ಪ್ರಮೋದ್ ಶಿಗ್ಗಾಂವ್ ಅತ್ಯಂತ ಪ್ರತಿಭಾನ್ವಿತ ನಿರ್ದೇಶಕರು, ಅವರು ಈ ನಾಟಕನ ಮಾಡ್ತಾರೆ. ದಯವಿಟ್ಟು ನಾಟಕ ನೋಡಿ ಖುಷಿ ಪಡಿ. ಮುಂದಿನ ಸತಿಯಿಂದ ಟಿಕೆಟ್ ತಗೊಂಡು ಬನ್ನಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ.
ಧನ್ಯವಾದಗಳು ಲೋಕೇಶ್ ಅವರಿಗೆ. ಈಗ ಲೋಕೇಶ್ ಅವರಿಗೆ ನೆನಪು ಕಾಣಿಕೆಯಾಗಿ ಕೃತಿಯನ್ನು ನೀಡಬೇಕು ಅಂತೇಳಿ ನಮ್ಮ ಸಂಚಾಲಕರಾಗಿದ್ದಂಥ ಜಿ ಪಿ ಒ ಚಂದ್ರು ಅವ್ರನ್ನ ವಿನಂತಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಈ ಕೃತಿಯ ರಚನೆಕಾರರಾಗಿರ್ತಕ್ಕಂಥ ಕನ್ನಡದ ಪ್ರಸಿದ್ಧ ನಾಟಕಕಾರ, ವಿಮರ್ಶಕ, ಸಾಹಿತಿ, ಕವಿ ಎಲ್ಲವೂ ಆಗಿರ್ತಕ್ಕಂಥ ರಾಜಪ್ಪ ದಳವಾಯಿ ಅವರು ಬಂದಿದ್ದಾರೆ. ದಯಮಾಡಿ ರಾಜಪ್ಪ ದಳವಾಯಿ ಅವರು ಬಂದು ಈ ನೆನಪು ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀನಿ. ಹಾಗೆಯೇ ಈ ನಾಟಕದ ನಿರ್ದೇಶಕರು, ದಯಮಾಡಿ ನಿರ್ದೇಶಕರು ವೇದಿಕೆ ಮೇಲೆ ಬಂದು, ಶಿಗ್ಗಾಂವ್ ಪ್ರಮೋದ್ ಶಿಗ್ಗಾಂವ್ ಅವರು ದಯವಿಟ್ಟು ಈ ನೆನಪು ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀನಿ. ಲೋಕೇಶ್ ಅವರಿಗೆ ದಳವಾಯಿ.
ಹಾಗೆಯೇ ಪ್ರಮೋದ್ ಶಿಗ್ಗಾಂವ್, ನಾನು ಪ್ರಮೋದ್ ಶಿಗ್ಗಾಂವ್ ಅಂದರೆ ಕನ್ನಡ ರಂಗಭೂಮಿನಲ್ಲಿ ಇವತ್ತಿನ ಸಿ ಜಿ ಕೆ ಅಂತಲೇ ನಾನು ಹೇಳ್ಬೋದು. ಯಾಕಂದರೆ ಅತ್ಯಂತ ಕ್ರಿಯೇಟಿವ್ ಆಗಿರ್ತಕ್ಕಂಥ ಕ್ರಿಯಾತ್ಮಕ ಕ್ರಿಯಾಶೀಲ ನಿರ್ದೇಶಕ ಅಂತ ಅಂದರೆ ಸನ್ಮಾನ್ಯ ಪ್ರಮೋದ್ ಶಿಗ್ಗಾಂವ್ ಅವರು. ಕಾಸ್ಟ್ಯೂಮ್ ಮಾಡಲಿ, ಸ್ಟೇಜ್ ಮಾಡಲಿ, ನಿರ್ದೇಶನ ಮಾಡಲಿ, ನಿಜವಾಗ್ಲೂ ಎಲ್ಲರೂ ಕೂಡ ಹೊಸತನವನ್ನು ತಂದುಕೊಟ್ಟು ಕನ್ನಡ ರಂಗಭೂಮಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವರು ಸನ್ಮಾನ್ಯ ಪ್ರಮೋದ್ ಶಿಗ್ಗಾಂವ್ ಅವರು. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ ಇದ್ದೀನಿ. ಹಾಗೆಯೇ ಈ ನಾಟಕೋತ್ಸವ ಅಂದರೆ ನಮ್ಮ ತಿಂಗಳ ನಾಟಕ ಪ್ರಾರಂಭವಾದಾಗಲಿಂದ ಒಂದು ಲೋಕೇಶ್ ಅಲ್ಲೇ ಇದೆ, ಒಂದು ಪದ್ಧತಿಯನ್ನು ಅನುಸರಿಸಿದ್ದೀವಿ. ಪ್ರತಿ ತಿಂಗಳು ಕೂಡ ತಪ್ಪದೆ ನಮ್ಮ ನಾಟಕಕ್ಕೆ ಬಂದು ಪ್ರೋತ್ಸಾಹಿಸ್ತಕ್ಕಂಥ ಪ್ರೇಕ್ಷಕರಿಗೆ ಒಬ್ಬರನ್ನ ನಾವು ಆಯ್ಕೆ ಮಾಡ್ತಿರ್ತೀವಿ. ಈ ಸರ್ತಿ ನಾವು ಆಯ್ಕೆ ಮಾಡ್ತಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಜೊತೆಗೆ ನಾಟಕದಲ್ಲೇ ಕ್ರಾಂತಿ ಮಾಡ್ತೀನಿ ಅಂತ ಹೋಗಿ ಕಲ್ಲೇ ತಿಂತ ಇದ್ದಂತಹ, ಈಗಲೂ ತಿಂತಾನೆ ಬರ್ತಿರ್ತಕ್ಕಂಥ ಸನ್ಮಾನ್ಯ ಸಿ ಕೆ ಗುಂಡಣ್ಣ ಅವರು ಬಂದು ಈ ನೆನಪು ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತೇಳಿ ಬಾಯಿಲಿ ಮೇಲ್ಗಡೆ ಪ್ರೇಕ್ಷಕರ ಪರವಾಗಿ ನಿನಗೇನು ಕೊಡ್ತಿಲ್ಲ ಬಾರಯ್ಯ. ಗುಂಡಣ್ಣ ಪ್ರತಿ ತಿಂಗಳು ಕೂಡ ತಪ್ಪದೆ ಬಂದು ನಾಟಕವನ್ನು ನೋಡಿ ಚೆನ್ನಾಗಿದ್ರೆ ಚೆನ್ನಾಗಿದೆ, ಇಲ್ಲ ಅಂದ್ರೆ ಇಲ್ಲ ಅಂತ ಕನಿಷ್ಠ ಐದು ನಿಮಿಷ ನನಗೆ ಬೈಯುವಂತಹ ಒಬ್ಬ ಒಳ್ಳೆಯ ಸಂಘಟಕ, ನಾಟಕಾರ, ನಟ. ಧನ್ಯವಾದಗಳು. ಈಗ ಯಾರು ಹೇಳೋದಿದ್ಯಾ ನೀವಣ್ಣ? ಈಗ ಅವ್ರು ಹೇಳ್ಬೇಕಾದನ್ನ ನಾಟಕದ ಮೂಲಕ ಹೇಳ್ತಾರೆ. ಧನ್ಯವಾದಗಳು. ಈಗ ನಾಟಕ.